ಎಲ್ರಿಗೂ ನಮಸ್ತೆ. ಇವತ್ತು ಖುಷಿಯಾದ ದಿನ. ಇದು ಕಾರಣ ಇಷ್ಟೇ, ನಮ್ಮ ಕಿರಿಕ್ ಸಿನಿಮಾ ಅಂತ ಒಂದು ಸಿನಿಮಾ ಮಾಡಿದ್ವಿ. ಇಡೀ ಕರ್ನಾಟಕ ಜನತೆಗೆ ನಾನು ಸ್ಪೆಷಲ್ ಆಗಿ thanks ಹೇಳ್ತೀನಿ. ಯಾಕೆ ಅಂತಂದ್ರೆ ಎರಡನೇ ವಾರದ ಹತ್ರ ಚೆನ್ನಾಗಿ ಹೋಗ್ತಾ ಇದೆ. ನಾನ್ ಕಂಡಂಗೆ ನಾಗಮಂಗಲ ಆಗಿರ್ಬೋದು, ಹುಣಸೂರು ಆಗಿರ್ಬೋದು, ಅದ್ ಬಿಟ್ರೆ ಬೆಂಗಳೂರಲ್ಲಿ ಮೀರಜ್ ಸಿನಿಮಾಸ್ ಆಗಿರ್ಬೋದು, ಗುರುಸಿದ್ದೇಶ್ವರ ಆಗಿರ್ಬೋದು, ಆ ಕಡೆ ಸಕ್ಸಸ್ಫುಲ್ ಆಗಿದೆ. ಇದೇ ಖುಷಿನಲ್ಲಿ ಒಂದು ಸೇಮ್ ನಮ್ಮ ಮುಕ್ತಿನಾಗ films ಲಾಂಛನದಲ್ಲಿ ಎರಡನೇ ಸಿನಿಮಾ ಸ್ಟಾರ್ಟ್ ಆಗ್ತಿದೆ. ಅದಕ್ಕೆ ನಾನೀಗ ಕ್ಯಾಮ್ರಾಮನ್ ಆಗಿದ್ದೋನು ನಿರ್ದೇಶಕನ ಸ್ಥಾನವನ್ನ ಪಡ್ಕೊಂಡಿದ್ದೀನಿ. ಬಟ್ ಖುಷಿಯಾದ ವಿಚಾರ ಒಂದ್ ಕಡೆ ಆದ್ರೆ ಒಂದ್ ಕಡೆ ಭಯ. ಏನಂತ ಅಂದ್ರೆ ಕ್ಯಾಮ್ರಾಮನ್ ಇದ್ದಾನು ಡೈರೆಕ್ಟ್ ಮಾಡ್ತಿದೀನಿ ಅಂತ ಅಂದಾಗ ಸ್ವಲ್ಪ ಭಯ ಆಗುತ್ತೆ. ಯಾಕೆಂದ್ರೆ ಮೊದಲನೇ ಬಾರಿ ನಿರ್ದೇಶನಕ್ಕೆ ಕೈ ಹಾಕಿದ್ದೀನಿ. ನಮ್ಮೆಲ್ಲರ ಸಹಕಾರ ಅಂದ್ರೆ ನಮ್ಮ ರುದ್ರಾರಾಧ್ಯ ಅಂದ್ರೆ ನಮ್ಮ ಅಣ್ಣ ರಾಜೇಶ್ ಅಣ್ಣವರಾಗಿರ್ಬೋದು, ದೀಪಕ್ ಗೌಡ್ರಾಗಿರ್ಬೋದು, ನಮ್ಮ ನಾಗರಾಜ್ ಆಗಿರ್ಬೋದು, ಮತ್ತೆ ಹರೀಶ್ ಶೆಟ್ಟಿ ಆಗಿರ್ಬೋದು, ನಮ್ಮ ಕೋ ಪ್ರೊಡ್ಯೂಸರ್ ರಾಜೇಶ್ ದೇವಲಾಪುರ ಆಗಿರ್ಬೋದು, ಇವ್ರಿಗೆಲ್ರಿಗೂ ಸ್ಪೆಷಲ್ thanks. ನನ್ನ ಮೇಲೆ ನಂಬಿಕೆ ಇಟ್ಟು ಒಂದು ಒಳ್ಳೆ ಸಿನಿಮಾನ ಮಾಡಿ, ಒಂದು ಒಳ್ಳೆ ಕಥೆನ ಮಾಡಿ ಅಂತ ಹೇಳಿದ್ರು. ಆ ನಿಟ್ಟಿನಲ್ಲಿ ಕತೆಗೆ ಕೈ ಹಾಕಿದೀವಿ. ಇದಕ್ಕೆ ಸ್ಪೆಷಲ್ ಆಗಿ ಕತೆಗೆ ಮೂಲಭೂತ ಅಂತ ಅಂದ್ರೆ ನಮ್ಮ ರಾಜೇಶ್ ಅಣ್ಣನೇ ನಮ್ಮ ರೈಟ್ ಹ್ಯಾಂಡ್. ಯಾಕೆಂದ್ರೆ ಕೆಲವೊಂದು ನೈಜ ಘಟನೆಗಳನ್ನ ಇಟ್ಕೊಂಡು ಒಂದು ಸಿನಿಮಾ ಮಾಡ್ತಾ ಇದ್ವಿ. ನಮ್ಗೆ ಸಿನಿಮಾ ಅಂತ ಅಂದಾಗ ಒಂದು ಇನ್ಸ್ಪಿರೇಷನ್ ಆಗುವಂತದ್ದು ಏನಂತಂದ್ರೆ ಓಂ ಆಗಿರ್ಬೋದು, ಜೋಗಿ ಆಗಿರ್ಬೋದು. ಈ ನಿಟ್ಟಿನಲ್ಲಿ ಒಂದು ಹೊಸತನದಲ್ಲಿ ಒಂದು ಹೊಸ ಸಿನಿಮಾ ಮಾಡ್ಬೇಕು ಅಂತ ಅನ್ನಿಸ್ತು. ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದೀವಿ. ಈಗ ಎಲ್ಲ ಕಲಾವಿದರ ಆಯ್ಕೆ ಆಗಿರ್ಬೋದು, ತಂತ್ರಜ್ಞರ ಆಯ್ಕೆ ಆಗಿರ್ಬೋದು, ಮುಂದಿನ ದಿನಗಳಲ್ಲಿ ಎಲ್ಲದಕ್ಕೂ ನಾನು ಅದಕ್ಕೆ ನಿಮ್ ಮುಂದೆ ಮಾತಾಡ್ತೀನಿ. ಇಡೀ ನನ್ನ ತಂಡಕ್ಕೆ thanks ಹೇಳ್ತಾ, ಹಾಗೆ ನನ್ನ ಕಿರಿಕ್ ಚಿತ್ರವನ್ನ ಗೆಲ್ಲಿಸಿದ್ದಕ್ಕೆ ಸ್ಪೆಷಲಿ ಕರ್ನಾಟಕ ಜನತೆಗೆ ನಾನು ಸ್ಪೆಷಲ್ thanks ಹೇಳ್ತೀನಿ. Thank you so much.
Cinema, ಮೊದಲನೇ ಸಿನಿಮಾ ಕಿರಿಕ್ ಸಿನಿಮಾ ಕರ್ನಾಟಕ ರಾಜ್ಯಾದ್ಯಂತ ಯಶಸ್ವಿ ಪ್ರದರ್ಶನಗೊಳ್ತಾ ಇದೆ. ಎರಡನೇ ವಾರ ಮುನ್ನುಗ್ಗಿ ಮೂರನೇ ವಾರದ ಹತ್ರ ಕಾಲ್ ದಬಾಕ್ತಾ ಇದೆ. ಈ ಒಂದು ಯಶಸ್ವಿಗೆ ನನ್ನ ಇಡೀ ಚಿತ್ರತಂಡಕ್ಕೆ, ಎಲ್ಲ ನನ್ನ ಟೆಕ್ನಿಷಿಯನ್ಸ್ಗೆ, ಎಲ್ಲ ನಮ್ಮ ಪ್ರೊಡ್ಯೂಸರ್ಸ್ಗೆ, ನನ್ನ ಆತ್ಮೀಯ ಸ್ನೇಹಿತರುಗಳಿಗೆ, ನನ್ನ ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ರಿಗೂ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳ್ತೀನಿ. ಹಾಗೆ ನನ್ನ ಮಾಧ್ಯಮ ಮಿತ್ರರು ನನ್ನ ಇಲ್ಲಿವರೆಗೂ ಕೃಷಿ ಮಾಡೋದಕ್ಕೆ ಅವರು ಕೂಡ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಹಾಗೆ ಈ ದಿನ ಏನಪ್ಪಾ ಅಂದ್ರೆ ಇನ್ನೊಂದು ಎರಡನೇ ಸುದಿನ, ನನ್ನ ಎರಡನೇ ಸಿನಿಮಾ ಡೆಡ್ಲಿ ಅಂತ ಒಂದು ಅನೌನ್ಸ್ಮೆಂಟ್ ಮಾಡ್ತಾ ಇದ್ದಾರೆ. ಹಾಗೂ ಅವ್ರಿಗೂ ನನ್ನ ಪ್ರೊಡ್ಯೂಸರ್ ನಾಲ್ಕು ಜನ, ಮೊದಲನೇ ಸಿನಿಮಾಗೆ ಇಬ್ಬರು ಪ್ರೊಡ್ಯೂಸರ್ ಇದ್ರು, ಈ ಸಿನಿಮಾಗೆ ಇನ್ನಿಬ್ಬರು ಹುಲಿಗಳು ಬಂದಿದ್ದಾರೆ. ಅವ್ರಿಗೂ ಕೂಡ ನಾನು ಧನ್ಯವಾದಗಳನ್ನ ಅರ್ಪಿಸ್ತೀನಿ. Thank you so much.
ಯಾಕಂದ್ರೆ ಒಂದ್ ಒಳ್ಳೆ ಟೀಮು ಯಾವಾಗ್ಲೂ ಒಂದ್ ಸಿನಿಮಾ ಮಾಡಿದಾಗ ಒಂದೇ ಸಿನಿಮಾಗೆ ಹೊಸ ತಂಡಗಳು ಇನ್ನೊಂದ್ ಸಿನಿಮಾ ಮಾಡೋ ಧೈರ್ಯ ಮಾಡಲ್ಲ.
ನಾನ್ ಕಂಡಂಗೆ. ಯಾಕೆ ಅಂದ್ರೆ ಅಲ್ಲೇ ನೋವು ತಿನ್ಬಿಟ್ಟಿರ್ತಾರೆ, ಒಂದ್ ಸಿನಿಮಾ ತರ್ಲಿಕ್ಕೆ ತುಂಬಾ ಕಷ್ಟವನ್ನ ಪಟ್ಟಿರ್ತಾರೆ. ಅಂತದ್ರಲ್ಲಿ ಈ ಒಂದ್ ಒಳ್ಳೆ ತಂಡ ಎರಡನೇ ಸಿನಿಮಾವನ್ನ ಅನೌನ್ಸ್ ಮಾಡ್ತಾ ಇದೆ ಡೆಡ್ಲಿ ಅಂತ ಹೇಳಿ ಬಹಳ ಸಂತೋಷ ಆಗಿದೆ. ಜೊತೆಗೆ ಒಂದ್ ಸಿನಿಮಾ ಮಾಡ್ಬೇಕಾದ್ರೆ ಮನಸ್ತಾಪಗಳು, ಬೇಜಾರು ಏನೇನೋ ಆಗೋಗ್ಬಿಟ್ಟು ಟೀಮ್ ಒಡೆದೋಗುತ್ತೆ. ಆದ್ರೆ ಈ ತಂಡದಲ್ಲಿ ಆ ತರದ್ ಯಾವ್ದೂ ಆಗಿಲ್ಲ. ಹಳೆ ತಂಡ ಏನಿತ್ತು, ಹಳೆ ಕಲಾವಿದ್ರು ಸಿನಿಮಾದಲ್ಲಿ ಏನ್ ಮಾಡಿದ್ರು ಕಿರಿಕ್ ತಂಡ ಸಿನಿಮಾದಲ್ಲಿ, ಅದೇ ಕಲಾವಿದರುಗಳನ್ನ ಈ ಸಿನಿಮಾದಲ್ಲೂ ಕಂಟಿನ್ಯೂ ಮಾಡ್ಕೊಂಡು ಕಲಾವಿದರಿಗೆ ಒಂದು ಸಪೋರ್ಟ್ ಅನ್ನ ಮಾಡ್ತಾ ಇದಾರೆ. ನಿಜವಾಗ್ಲೂ ಖುಷಿ ಕೊಡುವಂತ ವಿಚಾರ. ಯಾಕೆ ಅಂತ ಹೇಳಿದ್ರೆ ಹೊಸ ತಂಡ ಕಟ್ಕೊಂಡ್ ಬಂದು ಅವತ್ತು ಅದೇ ಹೇಳದ್ನಲ್ಲ, ಲಾಸ್ಟ್ ಟೈಮ್ ಹೇಳಿದ್ದೆ ನಾನು, ಏನೂ ಇಲ್ದೆ ಆ ಸಿನಿಮಾವನ್ನ ಅದ್ಭುತವಾಗಿ ತೆರೆಗೆ ತಂದ್ರು. ಅವತ್ತು ಇಬ್ರು ಪ್ರೊಡ್ಯೂಸರ್ ಇದ್ರು, ಇವತ್ತು 4 ಜನ ಇದ್ದಾರೆ. ತಾಕತ್ ಜೋರಾಗಿದೆ. ಯಾಕೆ ಅಂದ್ರೆ ಕಮಿಟ್ಮೆಂಟ್ ಅಂದ್ರೆ ಅಲ್ಲಿ ಇಲ್ಲಿ ಕಾಂಪ್ರ ಆಗಿ ಸಿನಿಮಾ ಮಾಡಿದಾಗ ಏನೆಲ್ಲ ಆಗುತ್ತೆ ಅನ್ನೋದು ನಾವು ನೋಡಿದೀವಿ. ಬಟ್ ಈ ಸರಿ ಆ ಎಲ್ಲೂ ಆ ಕಾಂಪ್ರಮೈಸ್ ಏನ್ ಇಲ್ದೇನೆ ಅದ್ಭುತವಾಗಿ ಬರುತ್ತೆ ಅನ್ನೋ ಒಂದ್ ನಂಬಿಕೆ ಅಂತೂ ನಂಗೆ ತುಂಬಾ ಚೆನ್ನಾಗಿದೆ. 2 ವಾರ ಆಗಿದೆ ಆಲ್ರೆಡಿ ಕಿರಿಕು, ಅದು ನಡೀತಾ ಇರ್ಬೇಕಾದ್ರೆ ಇನ್ನೊಂದ್ ಸಿನಿಮಾ ಅನೌನ್ಸ್ ಆಗ್ತಿರೋದು ತುಂಬಾ ಖುಷಿ ಪಡೋ ವಿಚಾರ. ಜೊತೆಗೆ ತುಂಬಾ ಇವ್ರ ಧೈರ್ಯನ ಮೆಚ್ಚಲೇಬೇಕು. ಯಾಕೆ ಅಂದ್ರೆ ಎಲ್ಲ ಒಳ್ಳೆ ತಂಡ ಇಟ್ಕೊಂಡಿದ್ದಾರೆ, ಒಳ್ಳೇದಾಗ್ಲಿ. ಈ ಸರಿ ನಮ್ಮ ಸರ್ ಡೈರೆಕ್ಷನ್ ಮಾಡ್ತಿದ್ದಾರೆ. ಯಾಕಂದ್ರೆ ಅವರು ನಾವ್ ಲಾಸ್ಟ್ ಟೈಮ್ ವರ್ಕ್ ಮಾಡ್ಬೇಕಾದ್ರೆ ಹೇಳೋರು ನಮ್ಗೆ, ಹಂಗ್ ಮಾಡೋಣ ಅಪ್ಪಾಜಿ, ಹಿಂಗ್ ಮಾಡೋಣ ಅಂತೆಲ್ಲ. ಸೊ ಆ ಫ್ರೀನೆಸ್ ಕೊಟ್ಟಿದ್ದಕ್ಕೆ ನಮಗೂ ಆ ಕೆಲಸ ಮಾಡಕ್ಕೆ ತುಂಬಾ ಖುಷಿ ಆಗ್ತಿತ್ತು. ಕಾಯ್ತಿದ್ದೀನಿ ಈ ಸಿನಿಮಾದಲ್ಲಿ ನೈಜ ಘಟನೆಗಳನ್ನ ಇಟ್ಕೊಂಡು ಶೂಟ್ ಮಾಡ್ತೀವಿ ಅಂತೆಲ್ಲ ಅನ್ಕೊಂಡಿದ್ದಾರೆ, ಯಾವ ತರ ಬರುತ್ತೆ. ಯಾಕಂದ್ರೆ ಲಾಸ್ಟ್ ಟೈಮ್ ಆ ಫೈಟ್ ಎಲ್ಲ ನೋಡಿದಾಗ ನನಗೆ ಫಸ್ಟ್ ಟೈಮ್ ರವಿ ಅಣ್ಣ ನೋಡಿದಾಗ ನಿಜವಾಗ್ಲೂ ಅಣ್ಣ ನಾನು ನೀವು ಅಷ್ಟು ಚೆನ್ನಾಗಿ ಅದ್ಭುತವಾಗಿ ಸ್ಕ್ರೀನ್ ಮೇಲೆ ಕಾಣಿಸಿ ಆ ಫೈಟ್ ಎಲ್ಲ ನೋಡಿದಾಗ ತುಂಬಾ ಖುಷಿ ಆಯ್ತು. ಇದು ಡೆಡ್ಲಿ ಅಂದ್ರೆ ಇದು may be mass, full mass ಅನ್ಸುತ್ತೆ, ಹೆಸರೇ ಹೇಳೋ ತರ ತುಂಬಾ ಚೆನ್ನಾಗಿ ಬರುತ್ತೆ ಅನ್ನೋ ನಂಬಿಕೆ ನನ್ಗಿದೆ. ಪ್ರೊಡ್ಯೂಸರ್ 4 ಜನಕ್ಕೆ ಒಳ್ಳೇದಾಗ್ಲಿ, ಈ ಸಿನಿಮಾ ತಂಡಕ್ಕೆ ಒಳ್ಳೇದಾಗ್ಲಿ, ಜೊತೆಗೆ ನಮ್ ರವಿ ಅಣ್ಣಂಗೂ ಒಳ್ಳೇದಾಗ್ಲಿ. ಆದಷ್ಟು ಬೇಗ ವರ್ಷಕ್ಕೆ 2-2 ಸಿನಿಮಾ ಮಾಡೋ ತರನೇ ಆಗ್ಲಿ.
ಸೊ ಮೊದಲನೇ ಫಿಲಂ ಏನು ನೀವು ಕಿರಿಕ್ನ ನೋಡಿ ಆದೇಶ ಆಶೀರ್ವಾದ ಮಾಡಿದ್ರೆ ಕನ್ನಡ ಜನತೆ, ಎರಡನೇ ಫಿಲಮ್ಗೂ ಸ್ಫೂರ್ತಿ ನಾವು ಮಾಡ್ಲಿಕ್ಕೆ ನಮ್ಮ ರುದ್ರೇಶ ರಾಜೇಶಣ್ಣ ಅವರು. ಏನಕ್ಕೆ ಅಂತ ಅಂದ್ರೆ, ನಾವು ಮಂಡ್ಯ ಪ್ರೆಸ್ ಮೀಟ್ ಹೋದಾಗ ಹಿರಿಯ ಪತ್ರಕರ್ತ ಒಬ್ರು ಒಂದು ಮಾತು ಹೇಳಿದ್ರು, ನಾಗರಾಜ್ ಅವರು ಅಂತ ಹೇಳಿ, ಜನಗಳನ್ನ ನೀವು ಥಿಯೇಟರ್ ಕರ್ಸೋ ತರ ಒಂದು ಫಿಲಂ ಮಾಡಿ, ಯಾಕೆ ಜನಗಳು ಬರ್ತಾ ಇಲ್ಲ ಅಂತ ಅಂದ್ಬಿಟ್ಟು ನಮ್ಗೊಂದು ಕ್ವಶನ್ ಮಾಡಿದ್ರು. ಅದಕ್ಕೆ ನಾವೊಂದು ನೀವು ಉರ್ದುಂಸದಿಂದ ಜನಗಳು ಬರ್ತಾರೆ ಅಂತ ಅಂದು, ಇಲ್ಲ ನಂದಲ್ಲ, ನೀವು ಕಲರ್ ಸ್ಪೀಕರ್ನ ಕರಿಬೇಕಾದ ನಿಮ್ ಧರ್ಮ, ಆ ತರ ಒಂದು ಮೂವಿ ಮಾಡಿ ಅಂತ ಹೇಳಿದಾಗ ನಮ್ಮ ರಾಜೇಶ್ ಅವರು ಒಂದು ರಾ ಫಿಲಂ ತರನೇ ಮಾಡ್ಬೇಕು ಅಂತ ಹೇಳಿ ಒಂದು ಪ್ಲಾನ್ ಮಾಡ್ಕೊಂಡು ನಮ್ಮ ತಂಡಕ್ಕೆ ಬಂದು ಡಿಸ್ಕಷನ್ ಮಾಡಿ, ಇಲ್ಲ ಮಾಡಿದ್ಮೇಲೆ ಇನ್ಮೇಲೆ ಅದೇ ತರ ಮಾಡೋಣ, ಪತ್ರಕರ್ತರು ನಮ್ಗೊಂದು ಒಳ್ಳೆ ಇಂಟೆನ್ಷನ್ ಕೊಟ್ಟಿದ್ದಾರೆ, ಒಂದು ಉದ್ದೇಶ ಹೇಳಿದ್ದಾರೆ, ಅದ್ರ ಪ್ರಕಾರವಾಗಿ ಇನ್ಮೇಲೆ ಜನಗಳನ್ನ ಕರ್ಸೋಂತ ಮೂವಿನೇ ಮಾಡೋಣ, ಜನಗಳು ಮೆಚ್ಚಂತ ಮೂವಿ ಮಾಡೋಣ ಅಂತ ಹೇಳಿ ನಮ್ಗೆ ಪ್ರೋತ್ಸಾಹ ನೀಡಿದ್ದು ನಿಮ್ಮ ಮಾಧ್ಯಮದ ಅವ್ರಿಗೆ ತುಂಬಾ ಧನ್ಯವಾದ ಹೇಳ್ತೀನಿ. ಸೊ ಅದೇ ರೀತಿಯಾಗಿ ಎರಡನೇ ಮೂವಿನ ಲಾಂಚ್ ಮಾಡ್ತಾ ಇದೀವಿ. ನಿಮ್ಮ ಆಶೀರ್ವಾದ, ಕನ್ನಡದಿಂದ ಆಶೀರ್ವಾದ ಸದಾ ನಮ್ಮ ಮೇಲೆ ಇರಬೇಕು ಅಂತ ನಾನು ಕೇಳ್ತೀನಿ. Thank you.
Happy birthday ಅಲ್ಲ. ಇಟ್ಕೊಳ್ಳ ನೀನು.
ಒಂದ್ ಸೆಕೆಂಡ್, ಎಲ್ಲ ಕೈ ಹಿಡ್ಕೊಳ್ಳಿ ಜಸ್ಟ್.
ಎಲ್ಲ ಒಟ್ಟಿಗೆ ಹಿಡ್ಕೊಂಬಿಡಿ.
ಸರ್ ಬನ್ನಿ, ಯಾಕೆ ನೀವು ಯಾವಾಗ ಹಿಂದೆ ಹೋಗ್ತೀರಾ?
ನಿನ್ನ ಜಾಗ ಸಿಗಿಲ್ಲ ಅಂದ್ರೆ ಎಲ್ಲರೂ ನೋಡ್ಕೋಬೋದು ನೀವು, ನಾವು ನೋಡೋಕಿಲ್ಲ.
ಎಲ್ಲರೂ ಒಂದು ಸ್ಲೋಗನ್ ಬಿಡಿ, ವರ್ಧಿಸಲು ನಿಮ್ಮ ವರ್ಧಂತಿ ಅಂತ.
ವರ್ಧಿಸಲಿ ನಿಮ್ಮ ವರ್ಧಂತಿ.
ಎಲ್ಲರೂ ಆಂಗ್ಲ ಭಾಷೆಯಲ್ಲಿ ಹೇಳ್ತಾರೆ, ನಾವು ಕನ್ನಡ ಭಾಷೆಯಲ್ಲಿ ಹೇಳಿದೀವಿ. ವರ್ಧಿಸಲಿ ನಿಮ್ಮ ವರ್ಧಂತಿ.
ವರ್ಧಿಸಲಿ ನಿಮ್ಮ ವರ್ಧಂತಿ. ಸಕ್ಸಸ್ ಆಗಲಿ ನಮ್ ರವಿ ಅಣ್ಣಂತಿ.